ನಾನು ಕಾಮಿಡಿ. ಒಳ್ಳೆ ಸ್ವಾಮೀಜಿ, ಈ ಊರಿನ ಸ್ವಾಮೀಜಿ ಆದ್ಮೇಲೆ ನಾಲ್ಕಾದ್ರೂ ಮಾತು ಹೇಳ್ಬೇಕಲ್ಲ ನಮ್ಮೂರ್ ಬಗ್ಗೆ. ಪೊಲೀಸ್ ಕಂಡ್ರೆ ಆಗ್ತಿದ್ದು ನಮ್ಗೆ ಭಯ, ಪೊಲೀಸರು ಕಂಡ್ರೆ ಆಗ್ತಿದ್ದು ನಮ್ಗೆ ಭಯ, ಭಯ. ಹೆಣ್ಮಕ್ಳು ಬರೋದು ನೋಡ್ಕೊಂಡು ಅಂಗಡಿ ತೆಗೆದು ನಮ್ಮ ಭಯ, ಭಯ. ಹಾಳ ಹೋಗ್ಯವ. ಆದ್ರೆ ದೇವ್ರಂತ ಮನುಷ್ಯ ಅಲ್ಲಿ ಹಂಗ ಈಶ್ವರ ಕೂತಿದ್ ನೋಡು, ಅಂತದೇ ಮನುಷ್ಯ ಒಂದು ಪಾಪ. ಅವೇನ್ ತಪ್ಪು ತಿಳ್ಕೊಳ್ಬೇಡ್ರಿ. ಆ ಈಶ್ವರ ದೇವಸ್ಥಾನದಲ್ಲಿ ಕೊಡ್ತಾರೆ ಪ್ರಸಾದ, ಈಶ್ವರ ದೇವಸ್ಥಾನದಲ್ಲಿ ಕೊಡ್ತಾರೆ ಪ್ರಸಾದ. ಹಾಳು ಮಾಡ್ಕೊಂಡು ಏನ್ ದುಡ್ಡು ಮಾಡ್ಬಿಟ್ಟು ನಮ್ ಗುರು ಪ್ರಸಾದ. ಹಾಳ ಹೋಕೆ ಮತ್ತೆ ಕೇಳುದಿಲ್ಲ. ಏನೇ ಸಂಕಟ ನನ್ ಮುಂದೆ ಹಿಂಗಂತೆ ದೂರ ದೂರ ಅಂತ ಹಾಳ ಹೋಕೆ. ಎಲ್ಲಾ ಮದುವೆ ಮನೇಲಿ ಹೋದ್ರೆ ಕೇಳ್ತಾರೆ, ನೀವು ಬಂದಿರಾ, ನೀವು ಬಂದಿರಾ. ಮದುವೆ ಮನೇಲಿ ಹೋದ್ರೆ ಕೇಳ್ತಾರೆ, ನೀವು ಬಂದಿರಾ, ನೀವು ಬಂದಿರಾ. ಮದುವೆ ಮಾಡುವುದೇ ಬಾಳ್ ತಪ್ಪಾಗೋಯ್ತು, ಕೈಗೆ ಸಿಗ್ತಿಲ್ಲ ನಮ್ ಸುಧೀರ. ಹಾಳು ಹೋಕೆ ಕೇಳಿದ್ರೆ ನಾ ಬರುದಿಲ್ಲ, ಏ ನಿಮ್ ದೋಸ್ತಿ ಬೇಡ ಅಂತ ಹೇಳ್ತೀಯ. ಒಳ್ಳಿ ದೊಡ್ಡವರಿಗೆಲ್ಲ ಕೊಡ್ತೇವೆ ನಾವು ವಿನಯ, ವಿನಯ. ದೊಡ್ಡವರಿಗೆಲ್ಲ ಕೊಡ್ತೇವೆ ನಾವು ವಿನಯ. ಚಟ್ಟನ್ ಫ್ಯಾಕ್ಟ್ರಿ ಅಂತ ಹೇಳ್ತೀವಿ ನಮ್ಮ ವಿನಯ. ಹಾಳು ಹೋಗ್ಯವ. ದುಬೈಗೆ ಹೋಗ್ಬೇಕಾದ್ರೆ ನಾವು ಮಾಡ್ತೀವಿ bag pack up, bag pack up. ದುಬೈಗೆ ಹೋಗ್ಬೇಕಾದ್ರೆ ಮಾಡ್ತೀವಿ ಬ್ಯಾಗ್ ಪ್ಯಾಕಪ್. ಈ ಹುಡುಗಿಯರು ಮುಖಕ್ಕೆ ಹಾಕ್ತೀರಪ್ಪ 8-8 ಕೆಜಿ ಮೇಕಪ್. ಹಾಳಾಗ ಹೋಗಕ್ಕೆ ಒಳ್ಳೆ ಬಿಟ್ಟಿ ಮಿತ್ಕೊಂಡು ಬಿಟ್ಕೊಂಡು ಹೋಗ್ತೀರಿ ಇವ್ರು. ಆ ಥರ ಹುಡುಗಿಯರು ನೋಡ್ಲೇಳಿ ಮಾಡ್ತಾರೆ ಹುಡುಗರು ಜಿಮ್ಮು, ಹುಡುಗಿಯರು ನೋಡ್ಲೇಳಿ ಮಾಡ್ತಾರೆ ಹುಡುಗರು ಜಿಮ್ಮು. ಸಂಜೆಗೆ 7 ಗಂಟೆಗೆ ಬ್ರಿಡ್ಜಿನ ಕೆಳಗೆ ಹೋದ್ ನೋಡಿದ್ರೆ ಕಾಲ್ಬಡಿ ಮಕ್ಕಳು ಹೊಡಿತಾರೆ ದಮ್ಮು. ಇವ್ರು ಹಾಳು ಬಾಡಿ ಬರುದು ಯಾವಾಗ, ಇವ್ರು ಬಾಡಿ ಇಳಿಸ್ಕೊಳ್ಳೋದು ಯಾವಾಗ? ಆ? ಆಗಿನ ಕಾಲದಲ್ಲಿ ನಮ್ಮ ಕನ್ನಡ ಶಾಲೆಯಲ್ಲಿ ಒಂದನೇತಿಂದ ಏಳನೇತಿ ಮುಟ್ಟು ಮಾಡ್ತಿದ್ರು ಪಾಸು, ಒಂದನೇತಿಂದ ಏಳನೇತಿ ಮುಟ್ಟು ಮಾಡ್ತಿದ್ರು ಪಾಸು. ಹೇಗೆ ಪಾಪ ಅವ್ಯಪ್ಪ ಏನು ಹೇಳಂಗಿಲ್ಲ, ಸಣ್ಣ ಸಣ್ಣ ಗಿಡಕ್ಕೆ ತಗೊಳ್ತೆ ಸಣ್ಣ ಮಕ್ಕಳು ಪಾಸು. ಅವ್ರು ಹಾಳ ಹೋಗಕ್ಕೆ ಬ್ಯಾರೆ ಬಂದ್ಕೊಂಡು ಅವ್ರ ತಲೆ ಮೇಲೆ ಕಪ್ಪಡ ಬಡಿದ್ರು ಆತಿದ್ದು, ಅವ್ಯಪ್ಪ ಏನೇ ಬಾರ್ದು. ಹಂಗ್ ಮಾಡೋದು ಹಾಳಲ್ವಾ? ದನದಲ್ಲ. ನಿಮ್ಗೆ ಅವ್ಯಪ್ಪ ಕಲ್ಸೋದು ಶಿಕ್ಷಣ ಒಳ್ಳೇದಕ್ಕೆ. ಹಂಗೇಳಿ ಪಾಸ್ ತಗೊಂಬ ವ್ಯಾಪಾರ ಮಾಡ್ಕೊಳ್ಬೇಡಿ. ಇರ್ಲಿ, ಮುಂದಾದ್ರೂ ಒಳ್ಳೆ ಗಿರಾಕಿ ಸಿಗ್ತಿದೋ ಹೆಂಗಂತ ನೋಡುವ.
ಪಪ್ಪಿದೆ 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 ಬಾರಮ್ಮ. ಪಪ್ಪಿದೆ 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 ಬಾರಮ್ಮ.
ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ. ಇದ್ಯಾವುದು ಕಾಣೆ ನಿಂತ್ಕೊಂಡಂತೆ ಏನೇನೋ ಕೆಲಸ ಮಾಡುತ್ತಾ ಭವಿಷ್ಯ ಹೇಳುತ್ತ ಎಲ್ಲೋ ನನಗನಸುತ್ತ ಇವ ಕಳ್ಳನ ಇರ್ಬೇಕ ಅಂತಂದ. ಅಲ್ಲಪ್ಪ, ಕೈಯಾಗ ಏನೇನೋ ಹಿಡ್ಕೊಂಡಾನ ಅಂದ್ರ ಎಲ್ಲೋ ಭವಿಷ್ಯನ ಹೇಳ್ತಾನ ಅನ್ನತ್ತದ. ಯಾಕೆ ಸುಮ್ಮನೆ ನಿಂತ್ಕೊಳ್ಳೋದು, ಟೈಮ್ ಪಾಸ್ ಮಾಡೋದು ಬೇಡ. ಹೆಂಗೋ ಅವನ ಮುಟ್ಟಿ ಕೇಳಿದ್ರೆ ಗೊತ್ತಾಗ ಬಿಡತ್ತ. ನೀವು ಏನು ಮಾಡ್ತೀರಿ ಕೆಲಸನ?
ಓ ಓ ಬಾಲೆ, ನೀನ್ಯಾರು? ನಾನು ಮಂತ್ರ ಜಪಿಸುವಾಗ ನನ್ನ ಮಂತ್ರಭಂಗ ಮಾಡಿದ್ದು ಮೊದಲು ನೀ ಯಾರು ಹೇಳು.
ಏ ಬೇವರ್ಸಿ, ಬೇಕನಾಸಿ, ಅಂಡ್ರ ಬೇವರ್ಸಿ. ಅಲ್ಲ, ಮಂತ್ರ ಓದ್ಕೊಂತ ನಿಂತ್ಕೊಂಡ ತಾನು ನಾ ಏನು ಬಂದು ಭಂಗ ಮಾಡ್ದೆ ಅಂತ ನನಗೆ ಹೇಳಕತ್ತೀನಿ ನೀನ್ ಅಂತೀನಿ, ಅದು ನನಗೆ ಬೇಡ.
ನನ್ನ ಬೇವರ್ಸಿ ಅಂತ ಕರೆದಿರೋ ಈ ನಿನ್ನ ಬಾಯಿ ನನ್ನ ಮಂತ್ರದಿಂದ ಬಂದ್ ಮಾಡ್ತೇನೆ.
ಇವ ಹೇಳೋದು ನೋಡಿದ್ರೆ ಒಂದ ನಮೂನಿ ಭಯ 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 ಆಗತ್ತಪ್ಪ. ಇವ ಏನಾರ ಮಂತ್ರ ಹೇಳೋಣ, ನನಗೇನಾರ ಆಗನ ಬೇಡ. ದಯವಿಟ್ಟು ನನ್ನನ್ನ
ಇಲ್ಲ, ನಾನು ಮಾಡಿಯೇ ತೀರ್ತೇನೆ. ಸಟ್ ಪಟ್ಟು ರವೀಂದರ್ ಕುಂಟಾಕ್ವಿ ಹೇಳು ಬಾಲೆ.
ಸ್ವಾಮುಳ ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೇನೆ, ದಯವಿಟ್ಟು ಶಾಪ ಮಾತ್ರ ಕೊಡಕ್ ಹೋಗ್ಬೇಡ್ರಿ. ಮೊದಲ ನಾವು ಗಿಡಕ್ಕದೇವ, ಮತ್ತೊಂದಿಟ್ಟು ಗಿಡಕ್ಕಾಗ್ಬೇಕಾಗತ್ತ.
ಒಳ್ಳೆಲೆ ಇಬ್ರು ಸ್ವಾಮಿಗೆ ಜೋಡಿ ಅಡ್ಜಸ್ಟ್ಮೆಂಟ್ ಸಮಯ ಇದು.
ಹೌದಾ?
ಅಂದಂಗೆ ಅಂಥದ್ದೇನಾಯ್ತು ಆ ಬುಟ್ಟಿ ಒಳಗೆ?
ಆ ಬುಟ್ಟಿಯಲ್ಲಿ ತರಕಾರಿ ತಗೊಂಡ್ ಬಂದಿದ್ದೀನಿ.
ತರಕಾರಿ ವೆಜಿಟೇಬಲ್ ಅಂದ್ರೆ ನಮ್ಗೆ ಪಂಚಪ್ರಾಣ ತೆಗೆದು ತೋರ್ಸ್ಲು ಮತ್ತ.
ಹೌದು. ಹೌದಾ?
ಇದೇನು
ಟೊಮೊಟೊ.
ಅಡ್ಡಿಲ್ಲ.
ಏ ಹಿಚ್ಕಬೇಡ್ರಿ, ಏನದಿರಿ ನೀವು? ಒಂದೇ ಸಲ ಹಿಚ್ಕಿದ್ರೆ ರಸ ಎಲ್ಲ ಹೊರಗ್ ಬಿಡಲ್ಲ, ಹಿಂಗ ಮಾಡಿ ಹಿಂಗ ಬಿಟ್ರೆ.
ತಸ್ಸ ಹೋದ್ರೆ ಲಚ ಲಚ ನೆಕ್ಕಕ್ ನಾನಿಲ್ಲೇನು ಮತ್ತ?
ಮತ್ತೇನಾರ ಬೇಕಾ?
ಮತ್ತೇನೈತಿ?
ಐತಿ, ನಿಮಗೆ ಬೇಕಾಗಿದ್ದೇ ಐತಿ. ಸೌತೆಕಾಯಿ.
ನಮ್ ಫೇವ್ರೇಟ್ ಅದು, ನಮ್ ಫೇವ್ರೇಟ್ ಅಲ್ಲ, ನಿಮ್ ಫೇವ್ರೇಟು. ಆದ್ರೂ ಇಟ್ಟು ಚಿಕ್ಕದೈತಿ.
ಹಾ, ನಮ್ಮ ಹಿತ್ತಲ್ದಾಗ ಬೆಳೆದತ್ತ ಸಣ್ಣದೈತಿ. ಬೇಕಂದ್ರೆ ಹೇಳ, ಇನ್ನೊಂದ್ಸಲ ದೊಡ್ಡದು ಉದ್ದ ತಗೊಳ್ ಬರ್ತೀನಿ.
ಒಳ್ಳೆ ನಮ್ಮ ಹತ್ರ ಇನ್ನೂ ದೊಡ್ಡದೈತಿ.
ನಿಮ್ಮ ಹತ್ರ ದೊಡ್ಡದೈತಿ?
ಮನೆ ಒಳಗಿನ ಸೌತೆಕಾಯಿ ಒಲ್ಲಿ.
ಓ ಹಂಗ. ಹೌದು. ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಚದುರ ಅಂತ. ತಮ್ಮ ಹೆಸರು?
ನನ್ನ ಹೆಸರು ವಲ್ಲಿ ಅಂತ.
ಎಲ್ಲಿಟ್ರಿ ನಿಮ್ಗಿಲ್ಲಿ ಒಲ್ಲಿ?
ಆ ಹಾ, ಇದೇ ನಮ್ಮ ವಲ್ಲಿ, ನಾನಲ್ಲ ಗಿಲ್ಲಿ. ಹೋಗ್ಲಿ ಬಿಡ್ರಿ. ಮತ್ತ ಬೇಕಾ?
ನೋಡು, ಅದು ಆಮೇಲೆ ಕೊಟ್ರಾಯ್ತು. ನೋಡು, ನಾನು ಸ್ವಾಮೀಜಿ, ನಾನು ಕೈ ಜೋಡಿ ಶಾಸ್ತ್ರ ಹೇಳ್ತೇನೆ, ನಿಮ್ಗೇನಾದ್ರು ಹೇಳ್ಬೇಕಿತ್ತ?
ನನಗೂ ಯಾಕೋ ನಿಮ್ಮ ನೋಡಿದ್ರೆ ನನ್ನ ಕೈ ತೋರಿಸ್ಕೋಬೇಕು ಅನ್ಸುತ್ತ. ಹಾಗಾದ್ರೆ ನನ್ನ ನೋಡಿ ಹೇಳ್ರಲ್ಲ.
ವಾವ್ ವಾವ್, ಈಗ ಪೂರ ತೋಗ್ದೆ ಹೋಗಿ ಆಳ್ ಬಿದ್ದೋಗ್ಲೆ ಎಂಡೆ ಮೇಲೆ ತೆಗಿತೇನೋ.
ಏನವ ಅದ್ರಾಗೇನು ಕಾಣುತ್ತ?
ಆ?
ಅಡ್ಡಿಲ್ಲ.
ಆ.
ನಿನ್ನ ಶಾಸ್ತ್ರ ಪ್ರಕಾರ.
ಅಪ್ಪ, ಜೋರಾಗಾರ ಹೇಳು, ನನಗ ಕೇಳವಲ್ದಿನ ಅವ್ರಿಗೇನು ಕೇಳತ್ತ? ಎಷ್ಟು ಮಕ್ಕಳಕ್ಕವು? ಎಲ್ಲ ಬಿಟ್ಟು ತಗೊಂಡ್ ಬಂದ್ ನನಗ ಹಸ್ತೀಯ? ಎಲ್ಲೆಲ್ಲಿ ಹೋಗಿ ಏನೇನ್ ಮಾಡ್ಕೊಂಡ್ ಬಂದಿದ್ದೋ, ಏನೇನ್ ತಿಂದು ಬಂದಿದ್ದೋ ತಂದು ನನಗೆ ಬೇಕಾಗತ್ತಲ್ಲ.
ಸ್ವಾಮೀಜಿ ಯಾವತ್ತು ವೆಜಿಟೇಬಲ್.
ಆ ವೆಜಿಟೇಬಲ್.
ನೀವು ಚಪಾತಿ ರೊಟ್ಟಿ. ಏನಿಲ್ಲ ಬಾಲೆ.
ಆ, ಏನಿಲ್ಲ.
ನಿನ್ನ ಸೌತೆಕಾಯಿ ಜಾಸ್ತಿ ಯೂಸ್ ಮಾಡ್ತೀಯ, ಅದರಿಂದ ಸ್ವಲ್ಪ ಗೆರೆ ಹರಿಸಿ ಹೋಗಿದೆ.
ಏನು ಮಾಡೋಣಪ್ಪ, ವಯಸ್ಸು ಹಂಗೈತಿ, ಸೌತೆಕಾಯಿ ತಿನ್ನೋದು. ಅದಕ್ಕ ಸೌತೆಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ.
ಹಾ, ಒಳ್ಳೆ. ಅಂದ ಹಾಗೆ ನಿನ್ನ ರೇಖೆ ಸರಿ ಆಗ್ಬೇಕಾದ್ರೆ ಸಂಜೆ ಮೇಲೆ 8:30 ಮೇಲೆ.
ಏನ್ ಮಾಡ್ಬೇಕು? ಸರಿ, ಹಂಗಾದ್ರೆ ತರಕಾರಿ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಬಂದು ಕರೆಕ್ಟ್ 8 ಗಂಟೆಗೆ ಬರ್ತೇನೆ ನಿಮ್ಮ ಮನೆ ಹತ್ರ.
ಆಯ್ತು, ಅಲ್ಲಿ ತನಕ ಕಾಯ್ಬೇಕಾ?
ಮತ್ತೇನ್ ಬೇಕು?
ಕೊಡಿ ಮತ್ತೆ ನಿನ್ನ ಹಲ್ಗೆ.
ಆಹಾ, ಯಾರು ಬೇಡ ಅಂತಾರೆ, ಹೊಡ್ರಿ ಒಂಬತ್ತ.